ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ಇವತ್ತು ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಪಾರ್ಲರಿಗೆ ಬಂದಿದ್ದೆ. ಏನೂ ಇಲ್ಲ, ನಾರ್ಮಲಾಗಿ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ವ ಐಬ್ರೋ ಮಾಡಿಸೋಣ ಅಂತ ಹೇಳಿಬಿಟ್ಟು ಪಾರ್ಲರಿಗೆ ಬಂದಿದ್ದೆ. ನಾನು ಬಂದಿರುವಂತಹ ಪಾರ್ಲರು ಚಿತ್ರದುರ್ಗದಲ್ಲಿರುವಂತಹ ಮೇನ್ ಸರ್ಕಲಲ್ಲಿದೆ, ಲಕ್ಷ್ಮೀ ಬಜಾರ್ ರೋಡಲ್ಲಿ ಶೈನ್ ಪಾರ್ಲರ್ ಅಂತ ಹೇಳಿಬಿಟ್ಟು. ನಾನು ಚಿತ್ರದುರ್ಗಕ್ಕೆ ಬಂದರೆ ನಾನು ರೆಗ್ಯುಲರಾಗಿ ಅಲ್ಲೇ ಐಬ್ರೋ ಮಾಡಿಸೋದು. ಹಾಗೆ ಜೊತೆಗೆ ರಕ್ಷಿತಾ ಬ್ಯೂಟಿ ಪಾರ್ಲರಲ್ಲೂ ಕೂಡ ಐಬ್ರೋವನ್ನು ಮಾಡಿಸ್ತೀನಿ. ಹಾಗೆ ಐಬ್ರೋ ಮಾಡಿಸ್ದೆ. ನಂತರ ಹೇರ್ನ, ನಂದು ಲಾಂಗ್ ಹೇರ್ ಇತ್ತಲ್ವ, ಲಾಂಗ್ ಹೇರ್ನ ಸ್ವಲ್ಪ ಲೆವೆಲ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಕೇಳಿದೆ. ಬಟ್ ಇವಾಗ ಬೇಡ, ಸ್ವಲ್ಪ ದಿನ ಬಿಟ್ಟು ಮಾಡಿಸೋಣ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ನಂತರ ಐಬ್ರೋ ಎಲ್ಲ ಮಾಡಿಸ್ಕೊಂಡು ಪಾರ್ಲರಿಂದ ಹೊರಟೆ. ಏನು ಅಂತಂದರೆ ರಾಖಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು. ನಿಮಗೆ ಯಾಕೆ ಇಷ್ಟು ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಲೇಟ್ ಆಯಿತು ರಕ್ಷಾ ಬಂಧನದ ವಿಡಿಯೋ ಹಾಕೋಕ್ಕೆ. ನಾನು ರಾಖಿ ತೊಗೊಳ್ಳೋಣ ಅಂತ ಬಂದೆ. ಬಟ್ ಒಂದು ಅಂಗಡಿಯಲ್ಲಿ ರಾಖಿ ಕಲೆಕ್ಷನ್ ಅಷ್ಟಾಗಿ ಸರಿಯಾಗಿರದೇ ಇರೋ ಕಾರಣ ಬೇರೆ ಅಂಗಡಿಗೆ ಬಂದೆ. ಲಕ್ಷ್ಮೀ ಬಜಾರಲ್ಲಿ ತುಂಬ ರಾಖಿ ಅಂಗಡಿಗಳಿದೆ. ಅಂದರೆ ಇನ್ನು ಒಂದು ಅಂಗಡಿಯಲ್ಲಿ ತುಂಬ ಚೆನ್ನಾಗಿರೋ ರಾಖೀಸ್ ಎಲ್ಲ ಇದ್ವು. ನಾನು ಸಿಂಪಲ್ಲಾಗೆ ಇರಲಿ ಅಂತ ಹೇಳಿಬಿಟ್ಟು ರಾಖಿನ ಸೆಲೆಕ್ಷನ್ ಮಾಡ್ತಾಯಿದ್ದೀನಿ. ಇನ್ನು ಏನು ಅಂತಂದರೆ ಒಂದು ರಾಖಿ ನೋಡಿಬಿಟ್ಟು ಯಾವ್ದು ತೊಗೊಳ್ಳೋಣ ಯಾವ್ದು ಬಿಡೋಣ ಅಂತ ಅನಿಸುತ್ತಲ್ವ ಕಾಮನಾಗಿ. ನನಗೂ ಅದೇ ಥರ ಅನಿಸ್ತು. ಏನು ನೋಡಿದ್ದೆಲ್ಲ ತೊಗೋಬೇಕು ಅಂತ ಆಸೆ ಇದೆ, ಬಟ್ ಏನು ಮಾಡೋದು, ಅಷ್ಟು ದುಡ್ಡಿರಬೇಕಲ್ವ. ಹಾಗಾಗಿ ನಾನು ಸಿಂಪಲಾಗಿರೋ ಥರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು ರಾಖೀಸಲ್ಲಿ. ಇನ್ನೊಂದು ಸ್ಪೆಷಲ್ ಏನಂದರೆ ರಾಖಿಯಲ್ಲಿ ಪುನೀತ್ ರಾಜ್ಕುಮಾರ್ ಸರ್ನ ರಾಖಿ ಕೂಡ ನಾನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಅವರು ಇಲ್ಲ ಅಂದ್ರೂ ಕೂಡ ಅವರು ಸದಾ ನಮ್ಮ ಜೊತೆ ಇದ್ದಾರೆ ಅನ್ನೋದೇ ನಮ್ಮ ಮನಸ್ಸು ಈಗಲೂ ಹೇಳ್ತಾ ಇರೋದು. ಅವರು ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಆದರೂ ನಮ್ಮ ಮನಸ್ಸಲ್ಲಿ ಸದಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪುನೀತ್ ರಾಜ್ಕುಮಾರ್ ಅವ್ರ ಸರ್ದು ರಾಖಿ ನೋಡಿಬಿಟ್ಟು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನೂ ಅಂದರೆ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ವು ರಾಖಿ ಕಲೆಕ್ಷನ್ಸು ಆ ಅಂಗಡಿಯಲ್ಲಿ. ಯಾರಿಗೆಲ್ಲ ಪುನೀತ್ ರಾಜ್ಕುಮಾರ್ ಸರ್ದು ರಾಖಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ನಾನು ಒಂದು 5 ರಾಖೀಸ್ ತೊಗೊಂಡೆ. ಸ್ವಸ್ತಿಕ್ ಸಿಂಬಲ್ ಇರುತ್ತಲ್ವ, ಆ ಸಿಂಬಲ್ಸ್ ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ರಾಖಿ, ಹಾಗೆ ತ್ರಿಶೂಲ ಸಿಂಬಲ್ ಇರುವಂಥ ರಾಖಿನ ತೊಗೊಂಡೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.